Hi friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ನೋಡ್ರಿ ಫ್ರೆಂಡ್ಸ್. ನಮ್ಮ ಹತ್ರ ಇದೆ ಮಾರುತಿ ಓಮಿನಿ ವ್ಯಾನ್, M P F I engine ಇದೆ. ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ನಾಲ್ಕು ಇದೆ. ಆಲ್ ಪೇಪರ್ಸ್ ವ್ಯಾಲಿಡಿಟಿ ಅದಾವ ಫ್ರೆಂಡ್ಸ್. ಓಮಿನಿ ವ್ಯಾನ್ ಅಂತ ಫುಲ್ ಕಂಡೀಷನ್ದಾಗಿದೆ. ಎಂ ಪಿ ಎಫ್ I engine ಇದೆ, ಸೆವೆನ್ ಸೀಟರ್ ಇದೆ. ಇದು ಬರುವಂಥ ಕಾರ್ ಲೊಕೇಶನ್ ನಮ್ಮ ಬೆಳಗಾಂ ಡಿಸ್ಟ್ರಿಕ್ಟ್, ಖಾನಾಪುರ ತಾಲೂಕಾ, ಇಟಗಿದಲ್ಲಿ ಇರುತ್ತೆ. ಸೊ ಓನರ್ ನಂಬರ್ ಡಿಸ್ಕ್ರಿಪ್ಷನ್ದಲ್ಲಿ ಇರುತ್ತೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ ಫ್ರೆಂಡ್ಸ್, ಅಂದರೆ ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಒಂದು ಚಾನಲ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ ಫ್ರೆಂಡ್ಸ್, ಓಮಿನಿ ವ್ಯಾನ್ ನೋಡ್ಕೊಂಬರೋ. ನೋಡ್ರಿ ಫ್ರೆಂಡ್ಸ್, ಯಾರೆಲ್ಲ ಇಂಟ್ರೆಸ್ಟ್ ಇದ್ದಿದ್ರೆ ಮಾತ್ರ ಕಾಲ್ ಮಾಡಿ ಈ ನಂಬರ್ಗೆ. ಈ ನಂಬರ್ ಇರುತ್ತೆ ಅಲ್ಲ ಫ್ರೆಂಡ್ಸ್, ಓನರ್ ನಂಬರ್ ಇದೆ. ಸೊ ಇನ್ನು ಓನರ್ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಚಾನಲ್ ಹೆಸರು ಹೇಳಿ. ಸೊ ಅದರಲ್ಲೂ ಕೂಡ ಒಂದು ಚೂರು ಹೆಚ್ಚು ಕಡಿಮೆ ಆಗುತ್ತೆ. ಪ್ರೈಸ್ ಬಂದ್ಬಿಟ್ಟು ಸೆವೆಂಟಿ ಫೈವ್ ತೌಸಂಡ್ ಹೇಳಿದ್ದಾರೆ ಓನರು. ಸೊ ನಮ್ಮ ಚಾನಲ್ ಮುಖಾಂತರ ನೀವು ಕರೆ ಮಾಡಿದ್ರೆ ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಅಂತೂ ಫುಲ್ ಕಂಡೀಷನ್ ಇದೆ. ಹಾಗೂ ಕೂಡ ನೀವು ಯಾವುದೇ ಥರದ ವಾಹನ ಮಾರಾಟ ಮಾಡಬೇಕಿದ್ರೆ ಪ್ಲೀಸ್ ಈ ನಂಬರ್ ನಮ್ದಿರುತ್ತೆ, ವಾಟ್ಸಪ್ ನಂಬರು. ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ಗಾಡಿಯ ಡೀಟೇಲ್ಸ್, ಫೋಟೋಸ್ಗಳನ್ನು ಎಲ್ಲ ಸೆಂಡ್ ಮಾಡಿ ಫ್ರೆಂಡ್ಸ್. ನಾವು ಅದನ್ನು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮದಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಬನ್ನಿ.
Hi friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಹತ್ರ ಇದೆ ಓಮಿನಿ ವ್ಯಾನ್, ಮಾರುತಿ ಓಮಿನಿ ವ್ಯಾನ್ ಇದೆ. ಮಾಡಲ್ ಬಂತು ಏ ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ನಾಲ್ಕು ಮಾಡಲ್ ಇದೆ. M P F I engine ಇದೆ ಫ್ರೆಂಡ್ಸ್. ಸೊ ಗಾಡಿ ಪ್ರೈಸ್ ಬಂದುಬಿಟ್ಟು ಫೈನಲ್ ಸೆವೆಂಟಿ ಫೈವ್ ತೌಸಂಡ್ ಹೇಳಿದ್ದಾರೆ. ನಮ್ಮ ಚಾನಲ್ ಮುಖಾಂತರ ಕರೆ ಮಾಡಿದರೆ ಸೆವೆಂಟಿ ತೌಸಂಡ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಓಕೆ.
ನೋಡಿರಲ್ಲ friends Omni van. So advance ಆಗಿ ಗೂಗಲ್ ಪೇ, ಫೋನ್ ಪೇ ಯಾವುದೇ ಥರದಕ್ಕ ಮಾಡಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಡೈರೆಕ್ಟಾಗಿ ಕಾರ್ ಇರುವ ಲೊಕೇಶನ್ಗೆ ಹೋಗಿ ಕಾರ್ ಪೂರ್ತಿ ಚೆಕ್ ಮಾಡಿ ಫ್ರೆಂಡ್ಸ್. ಪೂರ್ತಿ ಪೇಪರ್ಸ್ ಚೆಕ್ ಮಾಡಿ, ಆ, ಎಲ್ಲ ಕ್ಲಿಯರ್ ಇದ್ದರೆ ಮಾತ್ರ ವ್ಯವಹಾರ ಮಾಡಿ. ಅಡ್ವಾನ್ಸ್ ಆಗಿ ಗೂಗಲ್ ಪೇ, ಫೋನ್ಪೇ ಯಾವುದೇ ಥರಕ್ಕೆ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಇದಕ್ಕೆಲ್ಲ ನೀವು ಜವಾಬ್ದಾರಾಗಿರ್ತಾರೆ, ಎಚ್ಚರಿಕೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ bye, tata, take care, love you.